Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಎಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಮ್ಮ ಎಲ್ಲಾ ಕೆಲಸಗಳನ್ನ ಬದಲಿಸುತ್ತಿದೆ, ಉದ್ಯೋಗವನ್ನ ಕಸಿಯುತ್ತಿದೆ, ಮನುಷ್ಯನ ಕೆಲಸಗಳನ್ನ ಕಿತ್ತುಕೊಳ್ಳುತ್ತಿದೆ, ಹಾಗೆ ಕಾರ್ಯಾಚರಣೆಗಳನ್ನ ಚುರುಕುಗೊಳಿಸುತ್ತಿದೆ. ಇದೆಲ್ಲವೂ ಈಗಾಗಲೇ ಬಹಳಷ್ಟು ಸಂಸ್ಥೆಗಳಲ್ಲಿ ನಡೀತಾ ಇದೆ, ಮುಂದೆ ನಡೆಯೋದಿದೆ. ಎಐ ಮಾಡುವ ಕ್ರಾಂತಿಗೆ ಜಗತ್ತಿನಾದ್ಯಂತ ಎಲ್ಲರೂ ತಮ್ಮ ಎಲ್ಲಾ ಕಂಪನಿಗಳಿಗೂ ಕೂಡ ಸಜ್ಜಾಗಿರೋದು ಅನಿವಾರ್ಯ. ಎಐ ನಲ್ಲಿ ಯಾರು ಒಂದು ಹೆಜ್ಜೆ ಮುಂದೆ ಹೋಗ್ತಾರೋ ಅವರಿಗೆ ಮಾತ್ರ ಭವಿಷ್ಯ, ಅವರಿಗಷ್ಟೇ ಲಾಭ, ಅವರಿಗಷ್ಟೇ ಉಳಿವು ಅನ್ನೋ ಲೆಕ್ಕಾಚಾರಗಳು ನಡೀತಿವೆ. ಹೀಗಾಗಿಯೇ ಮೆಟಾದ ಮಾರ್ಕ್ ಜುಕರ್ಬರ್ಗ್ ಕೋಟಿ ಕೋಟಿ ಪ್ಯಾಕೇಜ್ ಕೊಟ್ಟು ತಮ್ಮ ಸೂಪರ್ ಇಂಟೆಲಿಜೆನ್ಸ್ ಲ್ಯಾಬ್ಗೆ ಎಐ ಸೈಂಟಿಸ್ಟ್ಗಳನ್ನ ಗುಡ್ಡೆ ಹಾಕಿಕೊಳ್ತಿದ್ದಾರೆ. ಅದಾಗಲೇ ಅಂತಹದ್ದೇ ಕೆಲಸಗಳಲ್ಲಿದ್ದ ನೂರಾರು ಜನರಿಗೆ ಏಕಾಏಕಿ ಗೇಟ್ ಪಾಸ್ ಕೊಡ್ತಿದ್ದಾರೆ. ಈ ಬೆಳವಣಿಗೆಯಲ್ಲಿ H-1B ವೀಸಾದಲ್ಲಿರುವ ಭಾರತೀಯ ಮೂಲದ ಉದ್ಯೋಗಿಗಳು ಕೂಡ ಕೆಲಸ ಕಳೆದುಕೊಳ್ತಿದ್ದಾರೆ. ಇಲ್ಲಿ ಉದ್ಯೋಗಿಗಳಿಗೆ ಎಐ ವಿಲನ್ ಆಗ್ತಿದೆಯಾ ಅಥವಾ ಕಂಪನಿಯ ಮ್ಯಾನೇಜ್ಮೆಂಟ್ ನ ಮನಸ್ಸು ಕಲ್ಲಾಗಿದೆಯಾ ಗೊತ್ತಿಲ್ಲ. ಆದ್ರೆ ಬಹಳಷ್ಟು ಬದಲಾವಣೆಗಳು ಎಲ್ಲೆಲ್ಲೋ ಆಗುತ್ತಿದೆ. ಒಂಬತ್ತು ತಿಂಗಳಿಗೆ ಕೆಲಸ ಕಿತ್ತುಕೊಂಡ ಮೆಟಾ, H-1B ವೀಸಾದಲ್ಲಿರುವ ಭಾರತೀಯರಿಗೆ ಎಐ ಸವಾಲ್! ಫೇಸ್ಬುಕ್, ಇನ್ಸ್ಟಾಗ್ರಾಮ್ನ ಮಾತೃ ಸಂಸ್ಥೆ ಮೆಟಾ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವಿಭಾಗದಲ್ಲಿ ಆಳಕ್ಕಿಳಿದು ಕೆಲಸ ಮಾಡುತ್ತಿದೆ. ಅದಕ್ಕಾಗಿ ಸಂಶೋಧಕರನ್ನ ಸೆಳೆದುಕೊಳ್ಳೋಕೆ ಕೋಟಿಗಟ್ಟಲೆ ಹಣವನ್ನ ಸುರಿಯುತ್ತಿದೆ. ಇದರಿಂದಾಗಿ ಅಮೆರಿಕದ ಸಿಲಿಕಾನ್ ವ್ಯಾಲಿಯಲ್ಲಿ ಟ್ಯಾಲೆಂಟ್ ವಾರ್ ಶುರುವಾಗಿದೆ. ಪ್ರತಿಭೆಗಳಿಗೆ ಗೊತ್ತಾಗದಂತೆ ಗಾಳ ಹಾಕಿ ಕೇಳಿದಷ್ಟು ಸಂಬಳ ಭರವಸೆ ಕೊಟ್ಟು ಮಾರ್ಕ್ ಜುಕರ್ಬರ್ಗ್ ತಮ್ಮ ಸಂಸ್ಥೆಗೆ ನೇಮಕ ಮಾಡಿಕೊಳ್ಳುತ್ತಿದ್ದಾರೆ. ಗೂಗಲ್, ಆಪಲ್ ಮತ್ತು ಚಾಟ್ ಜಿಪಿಟಿಯ ಓಪನ್ ಎಐ ನಂತರ ಬೃಹತ್ ಎಐ ಕಂಪನಿಗಳಿಂದ ಟ್ಯಾಲೆಂಟೆಡ್ಗಳನ್ನ, ಇಂಜಿನಿಯರ್ಗಳನ್ನ ಸೆಳೆಯಲು ಮಿಲಿಯನ್ ಗಟ್ಟಲೆ ಡಾಲರ್ ಸಂಬಳದ ಆಮಿಷ ಒಡ್ಡುತ್ತಿದೆ. ಆದರೆ ಹೊಸ ಹೊಸ ಪ್ರತಿಭೆಗಳನ್ನ ಸೆಳೆದುಕೊಳ್ಳುತ್ತಿರುವ ಇದೇ ಮೆಟಾ ತನ್ನ ಎಐ ವಿಭಾಗವಾದ ಸೂಪರ್ ಇಂಟೆಲಿಜೆನ್ಸ್ ಲ್ಯಾಬ್ನಿಂದ ನೂರಾರು ಉದ್ಯೋಗಗಳನ್ನ ವಜಾಗೊಳಿಸುತ್ತಿದೆ. ಒಂದು ಕಡೆ ನೇಮಕಾತಿ, ಮತ್ತೊಂದು ಕಡೆಗೆ ಕೆಲಸದಿಂದ ಕಿತ್ತು ಹಾಕುವ ಪ್ರಕ್ರಿಯೆಗಳು ಮೆಟಾದಲ್ಲಿ ಒಟ್ಟೊಟ್ಟಿಗೆ ನಡೆಯುತ್ತಿವೆ. ಇದು ಮೆಟಾಗಷ್ಟೇ ಸೀಮಿತವಾಗಿಲ್ಲ, ಅಮೆರಿಕದ ಬಹಳಷ್ಟು ಕಂಪನಿಗಳು ಇದೇ ಹಾದಿಯಲ್ಲಿವೆ. ಆದರೆ ಈ ನೆಗೆಟಿವ್ ಟ್ರೆಂಡ್ ನಲ್ಲಿ ಸಿಲುಕಿಕೊಳ್ತಿರೋದು ಭಾರತ, ಚೀನಾ ಸೇರಿದಂತೆ ಬೇರೆ ಬೇರೆ ದೇಶಗಳಿಂದ H-1B ವೀಸಾದಲ್ಲಿರುವ ಉದ್ಯೋಗಿಗಳು.
ಕೆಲವು ವಾರಗಳ ಹಿಂದೆ ಅಷ್ಟೇ ಮೆಟಾದ ಸೂಪರ್ ಇಂಟೆಲಿಜೆನ್ಸ್ ಲ್ಯಾಬ್ ಘಟಕವು ಎಐ ಸಂಶೋಧಕರಿಗೆ ನೂರು ಮಿಲಿಯನ್ ಡಾಲರ್, ಅಂದರೆ ಸುಮಾರು ಎಂಟುನೂರ ಎಪ್ಪತ್ತೇಳು ಕೋಟಿ ರೂಪಾಯಿಗಳ ವೇತನದ ಪ್ಯಾಕೇಜ್ ಕೊಟ್ಟು ನೇಮಕ ಮಾಡಿಕೊಂಡಿರುವ ಸುದ್ದಿಯು ಸಿಲಿಕಾನ್ ವ್ಯಾಲಿಯಲ್ಲಿ ಸಂಚಲನ ಮೂಡಿಸಿದೆ. ಮೆಟಾ ಮತ್ತು ಜುಕರ್ಬರ್ಗ್ ಎಐ ಪ್ರತಿಭೆಗಳಿಗೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಗಾಳ ಹಾಕಿ ಸೆಳೆದುಕೊಳ್ಳುವುದನ್ನ ಬೇರೆ ಯಾವ ಕಂಪನಿಯೂ ಮಾಡಿರಲಿಲ್ಲ. ಸಿಲಿಕಾನ್ ವ್ಯಾಲಿಯ ಟಾಪ್ ರಿಸರ್ಚ್ ಲ್ಯಾಬ್ಗಳಿಂದ ಅತ್ಯುತ್ತಮ ಪ್ರತಿಭೆಗಳನ್ನ ಸೆಳೆಯಲು ಮೆಟಾ ಆಕ್ರಮಣಕಾರಿಯಾದ ನೇಮಕಾತಿ ತಂತ್ರವನ್ನ ಬಳಸಿಕೊಂಡಿದೆ. ವರ್ಷಕ್ಕೆ ಎಂಟುನೂರ ಎಪ್ಪತ್ತೇಳು ಕೋಟಿ ರೂಪಾಯಿ ಕೊಟ್ಟಾದ್ರೂ ಸರಿಯೇ ಎಐ ಬಗ್ಗೆ ರಿಸರ್ಚ್ ಮಾಡೋ ಅತ್ಯುತ್ತಮ ಟ್ಯಾಲೆಂಟ್ ನಮ್ಮಲ್ಲಿ ಮಾತ್ರ ಇರಬೇಕು ಅನ್ನೋ ನಡೆಯು ಟೆಕ್ ಉದ್ಯಮದಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಈ ದುಬಾರಿ ನೇಮಕಾತಿಗಳ ನಂತರ ಮೆಟಾ ತನ್ನ ಸೂಪರ್ ಇಂಟೆಲಿಜೆನ್ಸ್ ಲ್ಯಾಬ್ ವಿಭಾಗದಿಂದ ಸುಮಾರು ಆರ್ನೂರು ಉದ್ಯೋಗಿಗಳನ್ನ ವಜಾಗೊಳಿಸಿದೆ. ಸ್ವತಃ ಮೆಟಾದ ವಕ್ತಾರರು ಈ ಬೆಳವಣಿಗೆಯನ್ನ ಖಚಿತಪಡಿಸಿದ್ದಾರೆ. ಮೆಟಾದ chief A I officer Alexander Wang ಉದ್ಯೋಗಿಗಳನ್ನ ವಜಾಗೊಳಿಸುತ್ತಿರುವುದರ ಬಗ್ಗೆ ಮೆಮೊ ಒಂದನ್ನ ಹಂಚಿಕೊಂಡಿದ್ದಾರೆ. ತಂಡದ ಗಾತ್ರವನ್ನ ಕಡಿಮೆ ಮಾಡುವುದರಿಂದ ವೇಗವಾಗಿ ನಿರ್ಧಾರ ತೆಗೆದುಕೊಳ್ಳುವುದು ಸಾಧ್ಯವಾಗುತ್ತದೆ ಹಾಗೂ ಪ್ರತಿಯೊಬ್ಬ ವ್ಯಕ್ತಿಯ ಹೆಚ್ಚು ಜವಾಬ್ದಾರಿಯುತವಾಗಿ ಕೆಲಸ ಮಾಡಲು ಸಾಧ್ಯವಾಗುತ್ತದೆ. ಈ ಮೂಲಕ ಕಂಪನಿಯ ದಕ್ಷತೆಯನ್ನ ಹೆಚ್ಚಿಸುವುದೇ ಉದ್ಯೋಗಿಗಳನ್ನ ಕಡಿತಗೊಳಿಸುವುದರ ಹಿಂದಿನ ಉದ್ದೇಶ ಎಂದು ಮೆಮೋದಲ್ಲಿ ತಿಳಿಸಲಾಗಿದೆ. ಈ ಹಿಂದಿನಿಂದ ಮೆಟಾದ ಎಐ ವಿಭಾಗದಲ್ಲಿ ಕೆಲಸ ಮಾಡುತ್ತಿದ್ದ ನೂರಾರು ಮಂದಿಯು ಈಗ ಕೆಲಸ ಕಳೆದುಕೊಂಡಿದ್ದಾರೆ. ಅದರಲ್ಲಿ ಸಿಯಾಟಲ್ನಿರುವ ಭಾರತೀಯ ಮೂಲದ ಮಹಿಳೆಯೂ ಒಬ್ಬರು. ಇದೇ ವರ್ಷ ಫೆಬ್ರವರಿಯಲ್ಲಿ ಮೆಟಾದಲ್ಲಿ ರಿಸರ್ಚ್ ಸೈಂಟಿಸ್ಟ್ ಆಗಿ ಕೆಲಸಕ್ಕೆ ಸೇರಿದ್ದರು. ಆದರೆ ಕೇವಲ ಒಂಬತ್ತು ತಿಂಗಳಲ್ಲೇ ಅವರನ್ನ ವಜಾಗೊಳಿಸಲಾಗಿದೆ. ಎಐ ಮೇಲೆ ಹೂಡಿಕೆ, ಅದೇ ವಿಭಾಗದಲ್ಲಿ ಉದ್ಯೋಗ ಕಡಿತ. ಎಐ ರಿಸರ್ಚ್ ಸೈಂಟಿಸ್ಟ್ಗಳಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್. ಮೆಟಾದಲ್ಲಿ ಎಐ ಲ್ಯಾಬ್ನಲ್ಲಿ ರಿಸರ್ಚ್ ಸೈಂಟಿಸ್ಟ್ ಆಗಿದ್ದ ವಿಮಾಂತ ಜೈಸ್ವಾಲ್ ಕೆಲಸ ಕಳೆದುಕೊಂಡಿರುವ ಭಾರತೀಯ ಮೂಲದ ಉದ್ಯೋಗಿ. ಅದರ ಬಗ್ಗೆ ಎಕ್ಸ್ ನಲ್ಲಿ ಹಂಚಿಕೊಂಡಿರುವ ಅವರು ಹೊಸ ಅವಕಾಶಗಳ ಹುಡುಕಾಟದಲ್ಲಿರುವುದಾಗಿ ಪೋಸ್ಟ್ ಮಾಡಿದ್ದಾರೆ. ಮೆಟಾದ ಲೇ ಆಫ್ ತನ್ನ ಮೇಲೂ ಪರಿಣಾಮ ಬೀರಿರುವುದಾಗಿ ತಿಳಿಸಿದ್ದು, L L M post training ಮತ್ತು ಆಟೋಮೇಟೆಡ್ ಇವ್ಯಾಲ್ಯೂಯೇಷನ್ ಪೈಪ್ಲೈನ್ಗಳಲ್ಲಿ ಕೆಲಸ ಮಾಡುತ್ತಿದ್ದ ನಾನು ಮಾಡೆಲ್ಗಳು ಎಲ್ಲಿ ಮತ್ತು ಯಾಕೆ ವಿಫಲವಾಗುತ್ತವೆ ಎಂದು ಅವುಗಳನ್ನು ಹೇಗೆ ಉತ್ತಮಗೊಳಿಸಬಹುದು ಅನ್ನೋದರ ಬಗ್ಗೆ ಕೆಲಸ ಮಾಡುತ್ತಿದ್ದೆ. ಈಗ ನಾನು ಹೊಸ ಅವಕಾಶಗಳನ್ನು ಹುಡುಕುತ್ತಿದ್ದೇನೆ, ಅವಕಾಶಗಳಿದ್ದರೆ ತಿಳಿಸಿ ಎಂದು ಮನವಿ ಮಾಡಿದ್ದಾರೆ. ಮುಖ್ಯವಾಗಿ ಅವರು ಅಮೆರಿಕದಲ್ಲಿ H ಒನ್ ಬಿ ವೀಸಾದ ಮೇಲೆ ಕೆಲಸ ಮಾಡುತ್ತಿದ್ದರು ಅನ್ನೋದು ಹೆಚ್ಚು ಗಮನ ಸೆಳೆದಿರುವ ವಿಷಯ.
ಮೂರು ವರ್ಷಗಳವರೆಗೂ ಅಮೆರಿಕದಲ್ಲಿ ಕೆಲಸ ಮಾಡೋಕೆ ಅವಕಾಶ ಮಾಡಿಕೊಡುವ H one B visa ಅನಂತರದಲ್ಲಿ ಕಂಪನಿಯ ಅಗತ್ಯತೆ ಮೇಲೆ ವಿಸ್ತರಣೆಗೆ ಅವಕಾಶವಿದೆ. ಈಗ ಹೊಸದಾಗಿ H-1Bಗೆ ಅರ್ಜಿ ಹಾಕೋಕೆ ಟ್ರಂಪ್ ಆಡಳಿತವು ಒಂದು ಲಕ್ಷ ಡಾಲರ್ ಶುಲ್ಕವನ್ನ ವಿಧಿಸಿದೆ. ಒಟ್ನಲ್ಲಿ ಉದ್ಯೋಗದ ಆಧಾರದ ಮೇಲೆ H-1B visa ಸ್ಥಿತಿಯು ನಿರ್ಧಾರ ಆಗಿರುತ್ತದೆ. ಕೆಲಸ ಕಳೆದುಕೊಂಡರೆ ಎರಡು ತಿಂಗಳ ಒಳಗಾಗಿ ಹೊಸ ಉದ್ಯೋಗ ಹುಡುಕಿಕೊಳ್ಳಬೇಕು. ಇಲ್ಲವಾದ್ರೆ ಅಮೆರಿಕದಲ್ಲಿ ಅಧಿಕೃತವಾಗಿ ಉಳಿಯುವ ಅವಕಾಶವೂ ತಪ್ಪುತ್ತದೆ. ಅಷ್ಟರಲ್ಲಿ ಬಿ ಒನ್ ಬಿ ಟು ರೀತಿಯ ವೀಸಾಗೆ ಸ್ಟೇಟಸ್ ಬದಲಿಸಿಕೊಳ್ಳಬಹುದು. ಈಗ ಮಿಮಾನ್ರಾ ಅವರನ್ನ ನೇಮಕಾತಿ ಮಾಡಿಕೊಳ್ಳುವ ಕಂಪನಿಯು ಅವರ ವೀಸಾವನ್ನ ಸ್ಪಾನ್ಸರ್ ಮಾಡಬೇಕಾಗುತ್ತದೆ. ಮೆಟಾದಲ್ಲಿ ಆಂತರಿಕವಾಗಿ ಹೊಸ ತಂಡಕ್ಕೆ ಸೇರಲು ಅವರಿಗೆ ಇನ್ನು ಎರಡು ತಿಂಗಳು ಕಾಲಾವಕಾಶವಿದೆ. ಸಾಧ್ಯವಾದರೆ ನಾನು ಗ್ರೇಟರ್ ಸಿಯಾಟಲ್ ಪ್ರದೇಶದಲ್ಲಿಯೇ ಉಳಿಯಲು ಇಷ್ಟಪಡುತ್ತೇನೆ ಎಂದು ತನ್ನ ಪೋಸ್ಟ್ನಲ್ಲಿ ಸೇರಿಸಿದ್ದಾರೆ. ಅವರ ಈ ಪೋಸ್ಟ್ ವೈರಲ್ ಆಗಿದ್ದು ಹಲವು ಕಂಪನಿಗಳಿಂದ ಅವಕಾಶಗಳ ಮಹಾಪೂರವೇ ಹರಿದು ಬರ್ತಿದೆ. ಎಐ ಸ್ಟಾರ್ಟ್ಅಪ್ ಕಂಪನಿಗಳ ಸಂಸ್ಥಾಪಕರಿಂದ ಹಿಡಿದು ಹಲವು ಸಂಸ್ಥೆಗಳ ಸಿಇಒಗಳು ಎಐ ವಿಭಾಗದ ಉನ್ನತ ಹುದ್ದೆಗಳಲ್ಲಿ ಇರುವವರು ತಮ್ಮಲ್ಲಿ ನೇಮಕಾತಿ ನಡೆಯುತ್ತಿದೆ ಎಂದು ಓಪನ್ ಆಫರ್ ಕೊಟ್ಟಿದ್ದಾರೆ. ಮೈಕ್ರೋಸಾಫ್ಟ್, ಆಪಲ್, ಪ್ರೈಮ್, ಇಂಟೆಲೆಕ್ಟ್, ಬುವೆಟ್ ಸೇರಿದಂತೆ ಹಲವು ಸಂಸ್ಥೆಗಳು ಎಐ ವಿಭಾಗದ ಸಂಶೋಧಕರನ್ನ ಕೈಬೀಸಿ ಕರೆಯುತ್ತಿರುವುದು ಇಲ್ಲಿನ ಪೋಸ್ಟ್ಗಳಿಂದ ಗೊತ್ತಾಗಿದೆ. ಇನ್ನು ಮೆಟಾದಿಂದ ವಜಾಗೊಳಿಸಿರುವ ಉದ್ಯೋಗಿಗಳಿಗೆ ಕಂಪನಿಯು ಕನಿಷ್ಠ ಹದಿನಾರು ವಾರಗಳ ಬೇಸಿಕ್ ಸ್ಯಾಲರಿಯನ್ನು ಕೊಡುವುದಾಗಿ ವರದಿಯಾಗಿದೆ. ಕೆಲವು ಉದ್ಯೋಗಿಗಳಿಗೆ ನವೆಂಬರ್ ಇಪ್ಪತ್ತೊಂದರವರೆಗೆ ನೋಟಿಸ್ ಪೀರಿಯಡ್ ನಲ್ಲಿ ಇರಿಸಲಾಗಿದೆ. ಈ ಅವಧಿಯಲ್ಲಿ ಮೆಟಾದಲ್ಲಿಯೇ ಬೇರೆ ವಿಭಾಗದಲ್ಲಿ ಉದ್ಯೋಗಕ್ಕೆ ಅಪ್ಲೈ ಮಾಡುವ ಅವಕಾಶವೂ ಇರುತ್ತದೆ. ಆದರೆ ಎಐ ಅಭಿವೃದ್ಧಿಗೆ ಕೋಟ್ಯಾಂತರ ಡಾಲರ್ಗಳನ್ನು ಹೂಡಿಕೆ ಮಾಡುತ್ತಿರುವ ಮೆಟಾದಂತ ಕಂಪನಿಗಳು ಅದೇ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿರುವ ನೂರಾರು ನೌಕರರನ್ನು ವಜಾಗೊಳಿಸುತ್ತಿರುವುದು ಹಲವು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಎಐ ರೇಸ್ನಲ್ಲಿ ಕಂಪನಿಗಳು ಉದ್ಯೋಗಿಗಳ ಭವಿಷ್ಯವನ್ನ ಮರೆತು ಆಗಾಗ್ಗೆ ನೇಮಕಾತಿಯಲ್ಲಿ ಬದಲಾವಣೆಗಳನ್ನ ಮಾಡುತ್ತಿದೆ. ಇನ್ನು ಇದರಿಂದ H-1B ರೀತಿಯ ವೀಸಾದಲ್ಲಿರುವ ಉದ್ಯೋಗಿಗಳ ಮೇಲೆ ತೀವ್ರ ಪರಿಣಾಮ ಬೀರುತ್ತೆ. ಒಟ್ನಲ್ಲಿ ಈ ಬೆಳವಣಿಗೆಗಳು ಟೆಕ್ ಉದ್ಯಮದಲ್ಲಿ ಆಗುತ್ತಿರುವ ಅಸ್ಥಿರತೆಯನ್ನ ಬೊಟ್ಟು ಮಾಡಿ ತೋರಿಸುವಂತಿದೆ. ವಿಡಿಯೋ ಮುಗಿಸೋಕ್ಕೂ ಮುಂಚೆ ನಿಮಗೊಂದು ಪ್ರಶ್ನೆ. ಮೆಟಾ ಎಐ ರಿಸರ್ಚ್ ಸೈಂಟಿಸ್ಟ್ಗಳಿಗೆ ಎಷ್ಟು ಕೋಟಿ ವೇತನ ಕೊಡ್ತಿದೆ? ಎ ನೂರು ಕೋಟಿ ರೂಪಾಯಿ, ಬಿ ಐವತ್ತೇಳು ಕೋಟಿ ರೂಪಾಯಿ, ಸಿ ಎಂಟುನೂರ ಎಪ್ಪತ್ತೇಳು ಕೋಟಿ ರೂಪಾಯಿ, ಡಿ ಮುನ್ನೂರ ಐವತ್ತು ಕೋಟಿ ರೂಪಾಯಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.